ಅಂದರೆ ಬೇಡ. ಇವತ್ತು ಪ್ರಪಂಚಕ್ಕೆ ತಿಳಿಯಂಗೆ ನಾನು ತನೀಶ್ ಅವ್ರನ್ನ ಒಂದು ಅಕ್ಕನ ಸ್ಥಾನದಲ್ಲಿ ನೋಡೋಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ನಾನು ಹೇಳಿ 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 ಸಾಕಾಗ್ಬಿಡ್ತು. ಇವರು ಬಣ್ಣಗಳು ನಾನು ಬಣ್ಣ ಕಟ್ಕೊಂಡು ಆಡ್ದವನಾಳೆ ಇವತ್ತು ಮಖಕ್ಕೆ ಸೋಪ್ ಹಾಕಿ ಎಷ್ಟೋ ವರ್ಷ ಆಗೈತಿ. ದೇವ್ರ ಸತ್ವಾಗ್ಲೂ ಇದು ನಿಜ, ಮಖಕ್ಕೆ ನಾನು ಸೋಪ್ ಹಾಕಲ್ಲ. ದೇವ್ರ ಸುಮ್ಮನೆ ಬೆಂಬಿಸ್ಬೇಕಂತ ಹೇಳೋ ಮಾತಲ್ಲ. ಇದು ನೀರಾಗ ಮಖ ತೊಳ್ಕೊಂಡು ಬರೋದು ಎಷ್ಟೋ ಅಷ್ಟೇ. ಸ್ನೋ ಪೌಡ್ರ್ ಹಾಕ್ದವನಲ್ಲ ನಾನು. ಇವಾಗ ಕೋಲ್ಡ್ ಕ್ರೀಮ್ ಅಂದ್ಬಿಟ್ಟು ಅದೊಂದು ಉಜ್ಕೊಂತೀನಿ ನಾನು, ಅದು ಬಿಟ್ಟರೆ ಇನ್ನೇನಿಲ್ಲ. ಬಣ್ಣ ಅನ್ನೋದಕ್ಕೆ ಬೊಲೆ ಬೆಲೆ ಐತೆ. ಯಾಕಂತಂದ್ರೆ ಯಾಕಂದರೆ ಶ್ರೀಕೃಷ್ಣನ ಪಾರ್ಟ್ ಮಾಡಿ ದುರ್ಯೋಧನ ಪಾರ್ಟ್ ಮಾಡಿದವ್ರು ಕೆಲವ್ರು ಹೇಳ್ತಾರೆ ಅದು ಒಂದೆಲ್ಲ ಒಂದು ರೀತಿನಲ್ಲಿ ತಟ್ಟು ಬಿಡ್ತದೆ ಅಂತ ಗಾಳಿ, ನಿಜ. ಅದಕ್ಕೆ ನಮ್ಗೆ ಅದ್ರ ಗೌರವ ಐತೆ ಬಿಟ್ಟರೆ ನಾನು ಅದ್ರ ಬಗ್ಗೆ ಟೀಕೆ ಮಾಡ್ತಾ ಇಲ್ಲ. ಅದಕ್ಕೆ ತನೀಶಾ Kuppanda ಅವರು ನಮ್ಮ ಬಿಗ್ ಬಾಸ್ ಹತ್ರ ಸ್ಪರ್ಧಿ, ನನ್ನ ಸಹಪಾಠಿ, ಅವರು ನಮ್ಮ ಅಕ್ಕನ ಸ್ಥಾನ ಅವ್ರಿಗೆ ಇವತ್ತು ಹೇಳ್ಕೊತಾ ಇದ್ದೀನಿ. ಯಾಕಂದರೆ ಕೆಲವೊಂದು ಕೇಳಿ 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 ನನ್ನ ಕಿವಿನೂ ತೂತು ಬಿದ್ದೋಯ್ತು. ಆಮೇಲೆ ಅವರು ಕೆಲವೊಂದು ಹತ್ರ ಒಂಥರ ಮುಜುಗರ ಪಟ್ಟರು. ಅಂಥದ್ದೇನಿಲ್ಲಕ್ಕ. ನಾನು ಸ್ಟಾರ್ಟಿಂಗ್ ಬಿಗ್ ಬಾಸ್ಗೆ ಹೋದಾಗ ರೆಡ್ ಕಲರ್ ಸ್ಯಾರಿ ಹಾಕಿ ನಾನು ಪಕ್ಕದಾಗ ಕೂತಾಗ ಅವತ್ತು ಆಡಿದ ಮಾತೊಂದು ಇವತ್ತು ಹೇಳ್ತಾ ಇದ್ದೀನಿ. ಅಕ್ಕ ಅಂತ ನಾನು ಕರೆದಿರೋದು ಅವ್ರನ್ನ. ನೋಡ್ರಿ ಬೇಕಾಗಿದ್ರೆ ವಿಡಿಯೋ ಇವಾಗೂ ಎತ್ಕೊಂಡು ಅದೇ ಸ್ಥಾನ ಅವ್ರಕ. ಒಂದು ಸಹಪಾಠಿ ಅಂದಾಗ ಫ್ರೆಂಡ್ಶಿಪ್ ಬಂತು, ಬಟ್ ಅದ್ರಕ್ಕೆ ಬೆಲೆ ಸಿಕ್ಕಿಲ್ಲ. ಆಮೇಲೆ ನಾನು ಬಿಗ್ ಬಾಸಲ್ಲಿ ಇದ್ದಾಗ ಅಲ್ಲಿ ಎಲ್ಲರನ್ನೂ ಕೇಳ್ಕೊಂಡಿದ್ದೆ, ಒಂದು ಗೆಟ್ ಟುಗೆದರ್ ಮಾಡೋಣ ಅಂತ. ಇವತ್ತು ನಿಮ್ಮ ವೀಡಿಯೋ ಮುಖಾಂತರ ಕೇಳ್ಕೊತಾ ಇದ್ದೀನಿ, ಒಂದು ಗೆಟ್ ಟುಗೆದರ್ ಇಷ್ಟರಲ್ಲೇ ಮಾಡ್ತೀನಿ ಬಿಗ್ ಬಾಸ್ ಹತ್ರ ಸ್ಪರ್ಧಿಗಳ ಜೊತೆ. ಯಾಕಂದರೆ ನಾವು ಯಾರು ವಿರೋಧಿಗಳಲ್ಲ, ನಾವು ಯಾರು ಮನಸ್ತಾಪ ಇಲ್ಲ. ಅದನ್ನ ನೀಟಾಗಿ ಕುತ್ಕೊಂಡು ಒಂದು ಹತ್ರ ಮಾಡೋಣ. ನೀವೇ ಬಂದು ವೀಡಿಯೋ ಮಾಡಿರಿ, ಖುಷಿ ಆಗ್ತದೆ. ಆಮೇಲೆ ಈ ಕುಪಂಡಾಸ್ ಜ್ಯುವೆಲರೀಸ್ ಇರ್ಬೋದು, ಇಲ್ಲ ಅವ್ರು ಬೆಳೀತಾ ಇರೋದಕ್ಕೆ ದೇವರಣೆ ನಮ್ಮ ಕಾಂಟ್ರಿಬ್ಯೂಷನ್ ಏನೂ ಇಲ್ಲ, ಅವ್ರ ಕಷ್ಟಾರ್ಜಿತ. ಆಮೇಲೆ ಅವರು ಏನೋ ಒಂಥರ ಹೇಳಕ್ಕೆ ಹೋಗಿ ಏನೋ ಒಂಥರ ಇದು ಮಾಡಿಬಿಟ್ರು, ಯಾರಪ್ಪನ ಮನೆ ದುಡ್ಡಲ್ಲ. ಸಂತೋಷ ಅಕ್ಕ, ನಿಮ್ಗೆ ಗೌರವ ಐತೆ. ಯಾರಪ್ಪನ ಮನೆ ದುಡ್ಡು ಅಲ್ಲ, ಯಾರಪ್ಪನವ್ರ ಸುದ್ದಿನೂ ಎತ್ತಕ್ಕೆ ಯಾರಿಗೂ ಅರ್ಹತೆ ಇಲ್ಲ, ಯಾರು ಅದ್ರ ಬಗ್ಗೆ ಮಾತಾಡ್ಕೊಡ್ದು ತಪ್ಪಾಗ್ತದೆ ಅಲ್ವಾ. ಗೌರವ ಗೌರವನೇ, ಅವತ್ತು ಗೌರವನೇ, ಇವತ್ತು ಗೌರವನೇ. ಟ್ರಿಗರ್ ಮಾಡೋರು 100 ಜನ ಇದ್ರೂ ಉತ್ತರ ಕೊಡೋದು ನಮ್ಮಲ್ಲಿರ್ತದೆ. ಆ ಕಾರಣಕ್ಕೆ ನಾನು ಇವತ್ತು ನಿಮ್ಗೆ ಅಕ್ಕನ ಸ್ಥಾನ ಕೊಟ್ಟು ಯಾಕೆ ಮಾತಾಡ್ತಾ ಇದ್ದೀನಿ ಅಂದರೆ, ಕೆಲವೊಂದು ಹತ್ರ ನಿಮ್ಗೂ ಮುಜುಗರ ಆಗೈತೆ, ನನಗೂ ಮುಜುಗರ ಆಗೈತೆ. ನನ್ನ ವೈಯಕ್ತಿಕ ಬಂದು ನಿಮ್ಮ ಹತ್ರ ಕೇಳೋದು ಎಷ್ಟು ಸರಿ, ನಿಮ್ಮ ವೈಯಕ್ತಿಕ ಬಂದು ನಮ್ಮ ಹತ್ರ ಕೇಳೋದು ಎಷ್ಟು ಸರಿ ಅಲ್ವಾ. ಆ ಕಾರಣಕ್ಕೆ Tanisha Kuppanda ಅವರೇ, ನನ್ನ ಕಡೆಯಿಂದ ಏನಾದರೂ ತಪ್ಪಾಗಿದೆ ದಯವಿಟ್ಟು ಕ್ಷಮೆ ಇರಲಿ, ನಿಮ್ಮ ಅಭಿಮಾನಿಗಳಿಗಾಗಲಿ ಯಾರಿಗೇ ಆಗಲಿ ಗೌರವ ಕೊಟ್ಟು ಕೇಳ್ತಾ ಇದ್ದೀನಿ. Tanisha Kuppanda ಅವರು ನನ್ನ ಅಕ್ಕನ ಸ್ಥಾನ, ಬೇರೆ ಏನಿಲ್ಲ ಅದರಲ್ಲಿ. ಆಮೇಲೆ ಬೆಂಕಿಯ ಬಲೆ ಬಲೆ ಹಾಕಿದವನು ನಾನಲ್ಲ, ಬೆಂಕಿ ಇಕ್ಕದವನು ನಾನಲ್ಲ. ಇದೊಂದು ಕ್ಲಾರಿಟಿ.
ಅಣ್ಣ, ನೀವು ಮತ್ತೆ ಅವ್ರೇನೋ ಒಂದು ಹೊಸ ಪ್ರಾಜೆಕ್ಟ್ ಮಾಡ್ತೀರಾ ಅಂತ ಹೇಳಿದ್ರು ಅವರು ಇತ್ತೀಚೆಗೆ.
ಆ ಹಣ ದಯವಿಟ್ಟು ಇಲ್ಲ ಅಣ್ಣ, ಆ ಬಸವಣ್ಣ ಸಾಕ್ಷಿಯಾಗಿ ಯಾವ ಪ್ರಾಜೆಕ್ಟ್ಗಳು ಇಲ್ಲ, ನಾನು <laughs> ಯಾವುದೂ ಅದಿಲ್ಲ. ಹಂಗೇನಾನ ಇದ್ದರೆ ಅವರು ನನ್ನ ಫೋನ್ ಹಾಕಿ ಮಾತಾಡ್ತಾರೆ, ಬೇಕಾಗಿದ್ರೆ ಇದು ಮಾಡೋಣ. ಅವ್ರೇನೋ ಒಂದು ಯೂಟ್ಯೂಬ್ ಓಪನ್ ಮಾಡೋರು ಅಂದರೆ ಒಂದು ವೀಡಿಯೋ ಮಾಡಬೇಕು ಅಂತ ನಾನು ಕೇಳಿದ್ರು, ನಾನು ಮಾಡೋಣ ಅಂತ ಹೇಳಿದ್ದೀನಿ. ಆ ಮಾತು ನಾನು ಹರನು, ಬೇರೆ ಇನ್ನೇನು ಗೊತ್ತಿಲ್ಲ. ಅದೇ ಗೆಟ್ ಟುಗೆದರ್ ಒಂದು ಮಾಡ್ಬೇಕಂತ ನನಗೆ ಅವತ್ತಿಂದ ಆಸೆ. ಯಾರ್ಯಾರು 2 ವರ್ಷ ಆಯಿತು ಹೆಂಗೆ ಹೆಂಗೆ ಅವರೇ ಅಂತ ನೋಡ್ಬೇಕಂತ ನನಗೆ ಆಸೆ. ಆಮೇಲೆ ನಾನೇನು ಹೇಳ್ತೀನಿ ಅಂತಂದರೆ, ಒಂದು ನೆಮ್ಮದಿ, ಒಂದು ನಿರಾಳ ದುಡ್ಡು ಕೊಟ್ಟರೆ ಸಿಕ್ಕಲ್ಲ.
ಇನ್ನೊಬ್ಬರ ಮೇಲೆ ದೂಷಣೆ ಮಾಡಿದ್ರೆ ಸಿಕ್ಕಲ್ಲ, ಅದನ್ನ ನಾವೇ ಪಡ್ಕೊಂಡು ನಿಧಾನಿಸಿ ಯೋಚನೆ ಮಾಡಿದ್ರೆ ನಿಜವು ಅರಿವುದು ಅಲ್ವಾ? ಆ ಕಾರಣಕ್ಕೆ ಆತ್ರಗಾರಣಕ್ಕೆ ಬುದ್ಧಿ ಮಟ್ಟ. ಈ ಮುಖಾಂತರ ನಾನು ಒಂದೇ ಒಂದು ಸಣ್ಣ ಉದಾಹರಣೆ ಒಂದು ಎರಡು ಮೂರು ಕೊಡ್ಬೇಕಂತಿದ್ದೀನಿ. ಇವತ್ತು ಈಶ್ಪುರ್ನ ಮಕ್ಕಿ ಮಾಡಿರೋ ಕೆಲಸಕ್ಕೆ ಈಶ್ಪುರಂದೇ ಕೊಡ್ತೀನಿ ಉದಾಹರಣೆ. ಇದು ವಿಡಿಯೋ ಎಲ್ರಿಗೂ ಮನ್ಸು ತಟ್ತದೆ, ಇದು ಸತ್ಯ, ನಾನು ಹಂಗೆ ಬದುಕ್ತಾ ಇರೋನೆ. ಈ ನಾರಾಯಣ ಗೊತ್ತಲ್ಲ, ನಾರದನು. ನಾರದ ಅಂತಂದ್ರೆ ಆ ಅಪ್ಪನ ಕೆಲಸ ಏನಂದ್ರೆ ಭೂಲೋಕಕ್ಕೂ ಸ್ವರ್ಗಲೋಕಕ್ಕೂ ಇಲ್ಲಿ ನಡೆಯೋದು ಹೋಗಿ ಅಲ್ಲೇ ಹೇಳ್ಬೇಕು, ಅಲ್ಲಿ ನಡೆಯೋದು ಬಂದು ಇಲ್ಲೇ ಹೇಳ್ಬೇಕು. ನಾರಾಯಣ ನಾರಾಯಣ ಅಂತ ಭೂಲೋಕಕ್ಕೆ ಬರ್ತಾನಂತೆ. ಭೂಲೋಕಕ್ಕೆ ಬಂದ್ರೆ ಒಬ್ಬ ಸಾಹುಕಾರ ಅಂದ್ರೆ ಮೀಡಿಯಮ್ಮು ವಿದ್ಯಾವಂತನು ಪೇಪರ್ ಓದ್ತಾ ಇರ್ತಾನಂತೆ ಚೇರ ಮೇಲೆ ಕುತ್ಕೊಂಡು. ಇನ್ನೊಬ್ಬ ರೈತನ ಮಗನು ಇದು ಚಪ್ಪಲಿ ಕಿತ್ತೋಗಿರ್ತದಂತೆ, ಅದ್ರಕ್ಕೆ ಹೊಲಿಗೆ ಹಾಕ್ತಾ ಇರ್ತಾನಂತೆ ಕುತ್ಕೊಂಡು, ಇದು ನೆಟ್ಟು ಬಿದ್ದೋಗಿರ್ತದೆ. ನಾರಾಯಣ ನಾರಾಯಣ ಅಂತ ಬರ್ತಾನಂತೆ ನಾರದನು. ಬಂದ್ರೆ ನಾರದನ ಕೈ ಹೇಳ್ಬೇಕಲ್ಲ ಇವ್ರ ಕಷ್ಟ ಸುಖ ಎಲ್ಲ ಹೋಗಿ ದೇವ್ರು ಕೇಳು ಅಂತ. ನಾರಾಯಣ ನಾರಾಯಣ ಅಂತ ಬಂದ್ರೆ ಈ ಚೇರ್ ಮೇಲೆ ಕೂತಿರೋನ ಚೇರ್ ಐತೆ, ಇದು ಏನೋ ಪೇಪರ್ ಓದ್ತಾವನೆ, ಅನುಕೂಲವಾಗಿ ಮನೆ ಐತೆ, ಮನೆ ಮುಂದೆ ಗಾಡಿ ಐತೆ, ಮೋಲ್ಡ್ ಮನೆ. ಏ ನಾರದ ಅಂದಂತೆ, ಯಾಕಂದ್ರೆ ಓದಿರೋ ಕೆಚ್ಚು. ಹಾಂ ಹೇಳು ಸ್ವಾಮಿ ಅಂದಂತೆ. ಹೋಗಿ ದೇವ್ರು ಕೇಳು, ನನಗಿನ್ನ ಡಬಲ್ ಅಪ್ಸ್ಟೇರ್ ಮನೆ ಬೇಕು, ಕಾರ್ ಬೇಕು ಹಿಂಗೆ ಕೇಳ್ದಂತೆ. ಇಲ್ಲಿ ಈತನ ಕೂತಿದ್ನಲ್ಲ, ಏ ನಿಂದೇನಪ್ಪ ಅಂದಂತೆ ನಾರದನು. ಸ್ವಾಮಿ ನನ್ನ ಕಷ್ಟ ಭಗವಂತನ ಗೊತ್ತಿಲ್ದಿರೋದು ಏನೈತೆ, ಭಗವಂತನ ಏನು ಹೇಳಿದ್ರೆ ಅದೇನೆ ನನ್ಕ ನೆಮ್ಮದಿ ಕೊಡಕ್ಕೆ ಹೇಳು ಅಂದ. ಹೋದ್ನಂತೆ ನಾರಾಯಣ ನಾರಾಯಣ ಅನ್ಕೊಂಡು ಸ್ವಾಮಿ. ಹೋದ್ರೆ ಈಶ್ಪುರ್ನು ಕೂತಿದ್ನಂತೆ. ಏ ನಾರದ್ರೆ ಏನು ನಡೀತೈತೆ ಭೂಲೋಕದಾಗ? ಸ್ವಾಮಿ ಒಂದು ಬೀದಿಗೆ ಹೋಗಿ ಹಂಗೆ ಬಂದ್ಬಿಟ್ಟೆ ನಾನು, ಸುಸ್ತಾಗೋಯ್ತು ಅಂದಂತೆ. ಯಾಕೆ ಅಂದಂತೆ. ಸ್ವಾಮಿ ಒಬ್ಬನು ಅನುಕೂಲ ಐತೆ, ಮನೆ ಐತೆ, ಮಠ ಐತೆ, ಆತ್ನು ನನಗಿನ್ನ ಬೇಕು ಅಂದ. ಇನ್ನೊಬ್ಬನು ನೆಲದ ಮೇಲೆ ಕೂತಿದ್ದ, ಸ್ವಾಮಿ ನನ್ನ ಕಷ್ಟ ಭಗವಂತ ಗೊತ್ತಿಲ್ದಿರೋದು ಏನೈತೆ ಅಂದ. ಏನು ಸ್ವಾಮಿ ಇದ್ರಾಗ ಅಂದಂತೆ. ಹಾಂ ಹಾಂ ಒಳ್ಳೆಯ ವಿಚಾರ ನೋಡ, ಹಿಂಗೇ ಹೋಗಿ ಭೂಲೋಕಕ್ಕ ನೀನು ಏನು ಕೇಳಿದೆ ಅದನ್ನ ಶೀಘ್ರದಲ್ಲಿ ಮಾಡ್ತಾನೆ ಅಂತ ಅವನು ಕೇಳು. ಈ ಇನ್ನೊಬ್ಬನ ಕೇಳ್ದ್ನಲ್ಲ ಅವನಕ್ಕೆ ಏನು ಹೇಳು ಅಂತಂದ್ರೆ, ನಿನ್ ಕಷ್ಟನೇ ನನ್ನ ಕಷ್ಟ ಅಂದ್ನಲ್ಲ, ಏನು ಮಾಡ್ತಾ ಇದ್ದ ಸ್ವಾಮಿ ಅಂದ್ರೆ, ಸ್ವಾಮಿ ಆಲ್ದ ಮರನ ಸೂಜಿ ಕಣ್ಣಾಗ ಹಾಕ್ತಾ ಇದ್ದ ಅಂತ ಹೇಳು ಅಂದಂತೆ. ಹೆಂಗೆ ಸೂಜಿ ಕಣ್ಣಾಗ ಆಲ್ದ ಮರನ ಸೇರಿಸ್ತಾ ಇದ್ದ ಈಶ್ಪುರ್ನ ಅಂತ. ನಾರಾಯಣ ನಾರಾಯಣ ಅಂತ ಬಂದಂತೆ. ಯಾರು? ನಾರದ. ಇಲ್ಲಿ ಫಸ್ಟ್ ಬಂದವಾಗ ನಾರಾಯಣ ನಾರಾಯಣ ಅಂದ್ರೆ ಸ್ವಾಮಿ ಹೇಳ್ದೆ ನನ್ನ ಕಷ್ಟ ಅಂದಂತೆ. ಏಯ್ ನಿನ್ ಕಷ್ಟ ನನ್ನ ಕಷ್ಟ ಅಂದ, ಹೋಗ ಭಗವಂತನ ಅಂದಂತೆ. ಹೌದಾ ಸ್ವಾಮಿ, ಏನು ಮಾಡ್ತಾ ಇದ್ದ ಸ್ವಾಮಿ ಅಂದ್ರೆ, ಅಯ್ಯಯ್ಯೋ ಸ್ವಾಮಿ ಬೊಲೆ ಕೆಲಸ ಮಾಡ್ತಾ ಇದ್ದ. ಏನಂದ್ರೆ ಸೂಜಿ ಕಣ್ಣಾಗ ಆಲ್ದ ಮರ ಸೇರಿಸ್ತಾ ಇದ್ನಯ್ಯೋ ಅಂದಂತೆ. ಹ್ಞೂ ಸ್ವಾಮಿ ನಿಜ ಸೇರಿಸ್ತಾ ಇರ್ಬೋದು ಅಂದಂತೆ. ಯಾರೋ ಕೆಳಗೆ ಕೂತಿದ್ದವನು. ನಿಮ್ ಮೇಲೆ ಇದ್ದವನು ಅಯ್ಯಯ್ಯ ಅವಿವೇಕಿ, ಸೂಜಿ ಕಣ್ಣಾಗ ಆಲ್ದ ಮರ ಸೇರ್ಸಕತ್ತದ, ನೀ ಅಂತ ದಡ್ಡನ ಮಗನ, ಅವ್ನು ಸುಳ್ಳು ಹೇಳ್ತಾವನೆ ಇವ್ನು ಕೇಳ್ತಾವನೆ ಅಂದಂತೆ. ಇದೆಲ್ಲ ನೀವು ತಿಳ್ಕೊಬೇಕು. ಸೂಜಿ ಕಣ್ಣಾಗ ಆಲ್ದ ಮರ ಹಾಕಕ್ಕಾಗಲ್ಲ.
ಆಗ್ತೈತಾ ಹೇಳ್ರಿ? ಓಪನ್ ನನ್ನ ಲೆಕ್ಕದಾಗ ಆತದೆ, ಭಗವಂತನ ಲೆಕ್ಕದಾಗ ಆಗೇ ಆತದೆ. ಯಾಕಂದ್ರೆ ಸೂಜಿ ಕಣ್ಣಾಗ ಆಲ್ದ ಮರ ಅಂದ್ರೆ ಆಲ್ದ ಮರದ ಬೀಜ ನೋಡಿದ್ದೀರಿ ನೀವು? ನೋಡಿದ್ದೀರಾ? ಸೂಜಿ ಕಣ್ಣಾಗ ದೂರ ಅಷ್ಟು, ಅದು ಭಗವಂತನ ಸೃಷ್ಟಿ. ಈ ಆಲ್ದ ಮರ ಅನ್ನೋ ಬೇರುಗಳು ಕೊಂಬಿಗಳು ಏನು ಹೇಳ್ರಿ? ನಾವು ಪಡ್ಕೊಂಡಿರೋ ಅಂಧಕಾರ, ಅಹಂಕಾರ, ದುರಹಂಕಾರ, ಅದು ಮಾತ್ರ ನಮ್ಗೆ ಕಾಣಿಸ್ತೈತೆ. ಆಲ್ದ ಮರ, ಆಲ್ದ ಮರ ಕಣ್ಣಾಗ ಹೋಗಿರೋದಾಗಿಲ್ಲ, ಆಗೈತೆ. ಅದನ್ನ ನಾವು ಯಾಕೆ ನಂಬ್ದಂದ್ರೆ ಭಗವಂತನ ಲೀಲೆಕ್ ನಾವ್ ಯಾರೂ ಅಡ್ಡ ಹಾಕಕ್ಕಾಗಲ್ಲ. ಅದು ಅವ್ನು ನಂಬಿದ್ಕ ಭಗವಂತನ ಏನು ಕೊಟ್ಟ ಉತ್ತರ? ನಿನ್ ಕಷ್ಟ ನನ್ನ ಕಷ್ಟ ಅಂದಮೇಲೆ ಇನ್ನೇನೈತೆ ಪ್ರಪಂಚದ ಮೇಲೆ? ಇವನ್ಗೆ ಮನೆ ಇದ್ದು, ಮಠ ಇದ್ದು, ವಿದ್ಯೆ ಇದ್ದು ನನ್ಗೆ ಅದು ಬೇಕು ಇದು ಬೇಕು ಅಂದ. ಅರ್ಥ ಮಾಡ್ರಿ. ಇಲ್ಲಿ ಏನಂತಂದ್ರೆ ನಾವು ಚಿಕ್ಕ ವಯಸ್ಸಲ್ಲಿ ನಮ್ಗೆ ಏನು ಕಲ್ಸ್ಕೊಟ್ಟವ್ರೆ, ಬೇಕಾಗಿದ್ರೆ ಗುರುನ್ ವಿರೋಧಿಸಿ ಮಾಡಿ ಕೇಳ್ಬೋದು ನಾನು. ಗುರು ನೀನು ಅವತ್ತು ನಾನು ಕೇಳ್ಕೊಟ್ಟಿದ್ದು ಇವತ್ತು ನೀನು ತಿರುವಾಗ್ತಾ ಇದೀಯ ಅಂತ, ತಪ್ಪಿಲ್ಲ. ಯಾಕೆಂದ್ರೆ ನಂಬಿದ್ರೆ ನೀ ಕ್ಲೀನಾಗಿ ನಂಬಬೇಕು, ನಂಬಿಲ್ಲ ಬಿಟ್ಬಿಡ್ಬೇಕು. ಇವತ್ತು ನಾನು ನಂಬೋದು ಎಷ್ಟು ನಂಬ್ತೀನಿ ಅಂದ್ರೆ ನಂಬಿದ್ಮೇಲೆ ಪೂರ್ತಿ ಪೂರ್ತಿ ನಂಬಬೇಕು, ನಂಬಿದ ಮೇಲೆ ಆತಕ್ಕೆ ಸೇರಿಸ್ಕೊಡ್ದು, ಇಷ್ಟೇ ನನ್ಗೆ ಗೊತ್ತಿರೋದು. ಹಂಗೆ ಭಗವಂತನ ಲೀಲೇಕ ನಾವ್ಯಾರು ಅಲ್ಲ. ನಿಜನ ಸುಳ್ಳಣ್ಣ ಇದೆ? ಆ ಕಾರಣಕ್ಕೆ ಅಂಧಕಾರದ ಮಬ್ಬಿಕ್ಕೊಂಡು ಯಾವುದೋ ಏನೋ ಕಿಸ್ತ್ ಬಿಟ್ಟಿದ್ದೀರಿ ಅಂದ್ಬಿಟ್ಟು ನಾವು ಮಾತಾಡ್ತೀರಲ್ಲ, ತಪ್ಪದು. ಆ ಕಾರಣಕ್ಕೆ ಭಗವಂತನ ಸೃಷ್ಟಿಕರ್ತನು, ಆತನ ಏನು ಬೇಕನ್ನ ಮಾಡ್ಬೋದು ಮಾಡ್ಬೋದು ಮಾಡ್ಬೋದು, ಹೌದಾ? ದಿಢೀರ್ನ ಬೆಂಕಿ ಮಳೆ ತರಿಸ್ಬೋದು, ಆಯಪ್ಪ ನಿಂಗೆ ಆಗದಿರೋದು ಏನೈತೆ? ಅದಕ್ಕೆ ನಂಬಬೇಕು. ಅದು ಬಿಟ್ಬಿಟ್ಟು ಕಲಿಯುಗದಾಗ ಒಂದೇ ಒಂದು ನರ್ಮಾನ್ರ ಪೂಜೆ ಹೆಚ್ಚಾಗಿ ದೇವಮಾನರ ಪೂಜೆ ನಿಂತೋತೈತೆ ಅಂತ ಅದು ನಾನು ಕಣ್ಣಾಗ ನೋಡ್ತಾ ಇದ್ದೀನಿ, ನಿಮ್ಗೂ ಗೊತ್ತಾಗೈತೆ. ಅದು ಕಮ್ಮಿ ಆದಾಗ ನಾವೇನು ಮಾಡ್ಬೇಕಂದ್ರೆ ಇಲ್ಲಿರೋ ಜ್ಯೋತಿನ ನಂಬಬೇಕು ನಾವು. ಇದೊಂದೇ ನಮ್ಗೆ ಉತ್ತರ. ಯಾಕಂದ್ರೆ ಇದಕ್ಕೆ ಸಾವಿಲ್ಲ, ಈ ದೇಹಕ್ಕೆ ಸಾವೈತೆ, ಅರ್ಥ ಮಾಡ್ರಿ. ಆ ಕಾರಣಕ್ಕೆ ತತ್ವ ವೇದ ಇವೆಲ್ಲನೂ ಒಂದ್ ಕಡೆ ಆದ್ರೆ ಗಾದೆ ಮಾತು ಕಲ್ತಿರೋದು ನೋಡಿರೋದು ಅದು ಶಾಶ್ವತ, ಅದೇ ಸತ್ಯ ಅಲ್ವಾ? ಅದಕ್ಕೆ ಗೌರವ ಕೊಡ್ರಿ. ಇದು ಯಾಕೆ ನಾನು ನಿಮ್ಗೆ ಕೇಳಕ್ಕಂತಂದ್ರೆ ನನ್ನ ಹತ್ರ ಸುಮಾರು ಐತಿ, 3-4 ತಿಂಗಳಿಂದ ನಾನು ಕಲ್ತಿರೋದು. ಇನ್ನೂ ಒಂದು 2-3 ಹೇಳ್ತೀನಿ ನಿಮ್ಗೆ, ನೀವೇ ಅದನ್ನ ಆಲೋಚನೆ ಮಾಡ್ರಿ ನಿಜಾನ ಸುಳ್ಳ ಅನ್ನೋದು. ಇದೊಂದು.